ಇಂಡಿಯನ್ ಮೆಡಿಕಲ್ ರಿಸರ್ಚ್ ಸೆಂಟರ್ ಇದನ್ನು ರಿಸರ್ಚ್ ಮಾಡಿ ಈ ಒಂದು ಆರ್ಟಿಕಲ್ಸ್ನ ಪೇಪರಲ್ಲಿ ಟಿ ವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದರೆ ಕೆಲವರು ನೋಡಿದರೆ ಕೆಲವರು ನೋಡಿಲ್ಲ ನೀವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಮೊಬೈಲ್ ಬಾಕ್ಸಲ್ಲಿ ಒಂದು ಮ್ಯಾನ್ಯಲ್ ಬುಕ್ ಅಂತ ಕೊಟ್ಟಿರ್ತಾರೆ ಪೇಜ್ ನಂಬರ್ ಫೋರಲ್ಲಿ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟ್ ಪ್ರಿಂಟ್ ಆಗಿದೆ ಎಷ್ಟು ಜನ ಓದಿದಿರಿ ಯಾರೂ ಓದಿಲ್ಲ ಕರೆಕ್ಟ್ ನಾವು ಮೊಬೈಲ್ನ ಪರ್ಚೇಸ್ ಮಾಡುವಾಗ ಸೆಲ್ಫಿ ಯಾವ ಥರ ಬರ್ತದೆ ಎಷ್ಟು ಮೆಗಾ ಪಿಕ್ಸೆಲ್ ಕ್ಯಾಮರಾ ಇದೆ ಎಷ್ಟು ಬ್ಯಾಟ್ರಿ ಬ್ಯಾಕಪ್ ಇದೆ ಯಾವ ಮಾಡಲು ಯಾವ ಬ್ರ್ಯಾಂಡು ಎಲ್ಲ ನಾವು ಒಂದು ತಿಂಗಳಿಂದ ಎರಡು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿ ಮತ್ತೆ ನಾವು ಮೊಬೈಲ್ನ ಪರ್ಚೇಸ್ ಮಾಡ್ತೇವೆ ಹೌದು ಅಲ್ವಾ ಆದರೆ ಹೌ ಟು ಯೂಸ್ ಅ ಮೊಬೈಲ್ ಅಂತ ಹದಿನೈದು ಪಾಯಿಂಟು ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನ ಅದನ್ನು ಪರ್ಚೆ ಮಾಡಿರ್ತಾರೆ ಅದನ್ನು ಒಂದು ಮೊಬೈಲ್ ಬಾಕ್ಸಲ್ಲಿ ಇರ್ತದೆ ಇಲ್ಲ ಮೊಬೈಲ್ ಡಸ್ಟ್ಬಿನಲ್ಲಿ ಇರ್ತದೆ ನನ್ನ ರಿಕ್ವೆಸ್ಟು ಅದನ್ನು ಓದಿ ತುಂಬ ಜನ ಅದನ್ನು ಓದ್ತಾ ಇಲ್ಲ ನಾನು ಹೇಳ್ತೇನೆ ಯಾವ ಥರ ಇದೆ ಅಂತ ಹೇಳಿದ್ರೆ ಪಾಯಿಂಟ್ ನಂಬರ್ ಒನ್ ಮೊಬೈಲ್ನ ರೈಟ್ ಸೈಡಲ್ಲಿ ಮಾತಾಡಬೇಡಿ ಲೆಫ್ಟ್ ಸೈಡಲ್ಲಿ ಅರ್ಧ ಇಂಚ್ ದೂರದಲ್ಲಿ ಮಾತಾಡಿ ಮೊಬೈಲ್ನ ಹದಿನೈದು ಸೆಂಟಿಮೀಟರ್ ದೂರದಲ್ಲಿಟ್ಟು ಇಯರ್ಫೋನ್ ಜೊತೆಗೆ ಮಾತಾಡಿ ಮೊಬೈಲ್ನ ಐದು ನಿಮಿಷಕ್ಕಿಂತ ಜಾಸ್ತಿ ಕೈಯಲ್ಲೋ ಪ್ಯಾಂಟ್ ಪಕೆಟಲ್ಲೋ ಶರ್ಟ್ ಪಾಕೆಟಲು ಇಟ್ಕೊಳ್ಬೇಡಿ ಈ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ನಿಮ್ಮ ಆರೋಗ್ಯದ ಮೇಲೆ ಹಾನಿಕರಾದರೆ ವಿ ಆರ್ ನಾಟ್ ರೆಸ್ಪಾನ್ಸಿಬಲ್ ಅಂತ ಕ್ಲಿಯರ್ ಆಗಿ ಬರ್ತಿದ್ದಾರೆ ಹದಿನಾರು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲ್ನ ಟಚ್ ಮಾಡಬಾರ್ದು ಸ್ಪೆಷಲಾಗಿ ಲೇಡೀಸಿಗೆ ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗೋಕ್ಕೆ ಕಾರಣ ಜೆನ್ಸಿಗೆ ಬೋನ್ ಡೆನ್ಸಿಟಿ ಎಲುಬಿನ ಸಾಂದ್ರತೆ ಕಮ್ಮಿ ಆಗಲಿಕ್ಕೆ ಕಾರಣ ಪುರುಷತ್ವಕ್ಕೆ ಧಕ್ಕೆ ಬರಲಿಕ್ಕೆ ಕಾರಣ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ತ ಡಬ್ಲ್ಯೂ ಎಚ್ಒದಲ್ಲಿ ಪ್ರೂವ್ ಆಗಿದೆ ಹೆಚ್ಚಿನವರು ಮೊಬೈಲಲ್ಲಿ ಇಟ್ಕೊಳ್ತಾರೆ ಇಲ್ಲಿ ಇಟ್ಕೊಳ್ತಾರೆ ಫ್ಯಾನ್ ಪಾಕೆಟಲ್ಲಿ ಇಟ್ಕೊಂಡಾಗ ತೊಡೆಭಾಗದ ನರಗಳು ತೊಡೆಭಾಗದ ಸ್ನಾಯು ಕಿಡ್ನಿ ಆ್ಯಂಡ್ ಸ್ಪೌನ್ ಕಾಂಚ್ ಆ್ಯಂಡ್ ಇನ್ನೂ ಕೆಲವು ಸೆನ್ಸಿಟಿವ್ ಪಾರ್ಟುಗಳು ಡ್ಯಾಮೇಜ್ ಆಗ್ತದೆ ಕೆಲವನ್ನ ನಾನು ಓಪನ್ ಆಗಿ ಹೇಳಲಿಕ್ಕೆ ಆಗೋದು ಬಿಕಾಸ್ ಆಫ್ ಲೇಡೀಸ್ ಇಲ್ಲಿದ್ದ ಕಾರಣ ಇನ್ನು ಕೆಲವರು ಮೊಬೈಲಲ್ಲಿ ಇಟ್ಕೊಳ್ತಾರೆ ಇಲ್ಲಿಟ್ಕೊಂಡ್ರೆ ಏನಾಗ್ತಾರೆ ನಮ್ಮ ಹಾರ್ಟು ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಸಲ ಹಾರ್ಟ್ ಬೀಟ್ ಆಗುತ್ತೆ ಕರೆಕ್ಟಾ ಎಪ್ಪತ್ತ ಎರಡು ಸಲ ಹಾರ್ಟ್ ಬೀಟ್ ಆಗಲಿಕ್ಕೆ ಕಾರಣ ನಮ್ಮ ಹಾರ್ಟಿಗೆ ಒಂದು ನಿಮಿಷದಲ್ಲಿ ಐದರಿಂದ ಆರು ಲೀಟರ್ ಬ್ಲಡ್ ಪ್ರೆಷರಲ್ಲಿ ಪಂಪ್ ಆದಾಗ ಇದು ಸೆವೆಂಟಿ ಟೂ ಟೈಮ್ಸ್ ನಿಮಗೆ ಹಾರ್ಟ್ಬೀಟ್ ಆಗುತ್ತೆ ಇಂಥ ಜಾಗದಲ್ಲಿ ನಾವು ಮೊಬೈಲ್ ಇಟ್ಕೊಂಡಾಗ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ನ ಪಲ್ಸ್ ರೇಟಿಂಗ್ ಕಮ್ಮಿಯಾದಾಗ ಎದೆ ನೋವು ಬರೋದು ಹಾರ್ಟ್ ಅಟ್ಯಾಕ್ ಆಗೋದು ಕಳೆದ ನಾಲ್ಕು ವರ್ಷದ ಹಿಂದೆ ಎರಡು ಪರ್ಸೆಂಟ್ ಜನ ಯಂಗ್ಸ್ಟರ್ಸ್ ಹಾರ್ಟ್ ಅಟ್ಯಾಕ್ ನಡುತ್ತಾಗ್ತಾಯಿತ್ತು ಮೊನ್ನೆ ಟೈಮ್ಸ್ ಆಫ್ ಪೇಪರಲ್ಲಿ ಬಂತು ಈ ಎರಡು ಪರ್ಸೆಂಟೇಜ್ ಇದು ಇಪ್ಪತ್ತ ಎಂಟು ಪರ್ಸೆಂಟ್ ಶೂಟ್ ಔಟ್ ಆಗಿದೆ ಏನು ಅಂತ ಎನ್ವೈರಿ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಪೀಪಲ್ ಆರ್ ಕೀಪಿಂಗ್ ಆನ್ ಮೊಬೈಲ್ ಲೆಕ್ಚರ್ ನನ್ನ ರಿಕ್ವೆಸ್ಟ್ ಆದಷ್ಟು ಇಳೋದನ್ನು ಅವಾಯ್ಡ್ ಮಾಡಿ ಮೊನ್ನೆ ಫೋನ್ ಇಲ್ಲ ಮಗುಟ್ಟೆ ಏನು ಅಂತ ಎನ್ಕ್ವೈರಿ ಮಾಡಿದ್ರೆ ಮಗು ಬೆಳಿಗ್ಗೆಯ ಸಾಯಂಕಾಲ ಗೇಮ್ಸ್ ಆಡೋದು ಇಂಟರ್ನೆಟ್ ನೋಡೋದು ನಾವು ರಾತ್ರಿ ಮಲ್ಕೊಳೋದು ಮೊಬೈಲ್ ಎಲ್ಲಿಕೊಳ್ತೇವೆ ರಾತ್ರಿ ಮಲ್ಕೊಳಗೆ ಮೊಬೈಲಲ್ಲಿ ಎಲ್ಲಿಕೊಳ್ತೇವೆ ತಲೆ ಹತ್ರ ಈ ಮಗು ಸಮಯದ ತಲೆ ಹತ್ರ ಇಟ್ಟಿಟ್ಟು ಬ್ರೈನ್ ಟ್ಯೂಮರ್ ಆಗಿ ಮಗೋಟೈತಾಯಿತು ಒಂದು ಕೇಸಲ್ಲ ಹದಿನೆಂಟು ಕೇಸು ಯೂಟ್ಯೂಬಲ್ಲಿದೆ ಎಂಡ್ ಆಫ್ ದಿ ಸೆಷನ್ ನನಗೆ ಲಿಂಕ್ ಕೊಡ್ತೇನೆ ಮಕ್ಕಳ ಕೈಗೆ ಕೊಡುವ ಮೊದಲು ಆ ಒಂದು ವಿಡಿಯೋವನ್ನು ನೋಡಿ ಆಮೇಲೆ ಡಿಸೈಡ್ ಮಾಡಿ ಮಕ್ಕಳ ಕೈಗೆ ಕೊಡಬೇಕು ಬೇಡ ಅಂತ ಯಾಕಂದರೆ ಮಕ್ಕಳ ಆರೋಗ್ಯ ನಿಮ್ಮ ಆರೋಗ್ಯ ಯಾಕೆ ಕೈಯಲ್ಲಿರೋದು ನಿಮ್ಮ ಕೈಯಲ್ಲಿ ಹೇಳೋದು ನಮ್ಮ ಕರ್ತವ್ಯ ಇಂಪ್ಲಿಮೆಂಟ್ ಮಾಡೋದು ಬಿಡೋದು ನಿಮ್ಮ ಆಯ್ಕೆ ಯಾಕಂದರೆ ನಾವು ನಮ್ಮದು ಹೇಳೋ ಕೆಲಸ ಅಷ್ಟೇ ಅದನ್ನು ನೋಡ್ಕೊಳ್ಳೋ ಕೆಲಸ ನಿಮ್ದಾಗಿರ್ಬೋದು ಆ್ಯಂಡ್ ಇನ್ನೊಂದು ಮೊಬೈಲ್ನ ಐದರಿಂದ ಹತ್ತು ನಿಮಿಷ ಕಂಟಿನ್ಯೂ ಆಗಿ ಮಾತಾಡಿದಾಗ ನಿಮ್ಮ ಬೆಳ್ಳಗಳ ಹತ್ರ ಜುಮ್ ಜಿಮ್ ಆಗೋದು ಯಾಕಂದರೆ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗ್ತಾ ಇಲ್ಲ ಇನ್ನೊಂದು ಮೊಬೈಲ್ನ ಟಿ ವಿ ಹತ್ತಿರ ಇಲ್ಲ ಸ್ಪೀಕರ್ ಹತ್ರ ಇಟ್ಟಾಗ ಕಾಲ್ ಬಂದರೆ ಏನಾಗ್ತದೆ ಈಸ್ ಗೆಟಿಂಗ್ ಡಿಸ್ಟರ್ಬೈ ಅಂತ ಟಿ ವಿ ಅಂತ ಸ್ಪೀಕರ್ ಅಷ್ಟು ಡಿಸ್ಟರ್ಬ್ ಆಗ್ತದೆ ಅಂದರೆ ನಮ್ಮ ಬಾಡಿಯಲ್ಲಿ ಎಪ್ಪತ್ತ ಎರಡು ಸಾವಿರ ಕೋಟಿ ನರಗಳಿದೆ ದಿವಸಕ್ಕೆ ಒಂದೊಂದು ನರಗಳು ಡ್ಯಾಮೇಜ್ ಆದಾಗ ನಿಮ್ಮ ಇಮ್ಯುನಿಟಿ ಪವರ್ ನಿಮ್ಮ ಶಕ್ತಿ ಆ್ಯಂಡ್ ಕ್ಯಾನ್ಸರ್ ಸೆಲ್ಗಳು ಯಾವ ಥರ ಕ್ರಿಯೇಟ್ ಆಗ್ತದೆ ಅಂತ ಪೇಪರಲ್ಲಿ ವಿಯಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಸಮೇತ ಹಾಕಿದ್ದಾರೆ ನಾನು ನಿಮಗೆ ವಿತ್ ರಿಪೋರ್ಟ್ ನಾನು ನಿಮಗೆ ತೋರಿಸ್ತೇನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ವಾಟ್ ಇಲ್ ಬಿ ದ ಎನರ್ಜಿ ಲೆವೆಲ್ ವಿತ್ ಮೊಬೈಲ್ ವಿದೌಟ್ ಮೊಬೈಲ್ ಒಬ್ಬ ಮನುಷ್ಯ ಮೊಬೈಲ್ನ ಜೋಬರ್ ಇಟ್ಕೊಂಡಾಗ ಅವರ ಶಕ್ತಿ ಎಷ್ಟಿರ್ತದೆ ಮೊಬೈಲ್ ಇದ್ದಾಗ ಮೊಬೈಲ್ ಇಲ್ಲದಾಗ ನೋಡಬೇಕಾ ಬಿಡುವ ಇನ್ನೊಂದು ನಿಮಿಷದಲ್ಲಿ ಒಂದು ಸೆಷನ್ ವೈಂಡ್ ಆಫ್ ಮಾಡ್ತಾರೆ ಬರಾಗ್ತಾರೆ ಮೇಡಮ್ ಇಲ್ಲ ಬರಾಗ್ತಾ ಇಲ್ಲ ಓಕೆ ಸಣ್ಣ ಒಂದು ಡೆಮೋ ತೋರಿಸ್ತಾನೆ ಒಬ್ಬ ಮನುಷ್ಯ ಮೊಬೈಲ್ನ ಕ್ಯಾರಿ ಮಾಡಿದಾಗ ಅವರ ಶಕ್ತಿ ಎಷ್ಟು ಇನ್ನತ್ತಾ ನಿಮ್ಮಲ್ಲೇ ನಾನು ತೋರಿಸ್ತೇನೆ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಸ್ಟ್ರಾಂಗಾಗಿ ಒಬ್ರು ಯಾರಾದರೂ ವ್ಯಾಲೆಂಟಿ ಆಗಿರೋರ ಎನಿವ್ ನೀವು ಅವರವರಿಗೆ ಅಂತ ಹೇಳ್ಬೇಡಿ ಮೊಬೈಲ್ ಇದೆ ಇದು ಹಾಸ್ಟೆಲ್ ಮಕ್ಕಳಿಗೆಲ್ಲ ಮಾಡಬೇಕು ನಮ್ದು ಇನ್ನೊಂದು ಟೀಮ್ ಇದೆ ಸರ್ ಮೇಡಮ್ ನಾವು ಅಪ್ರೂವಲ್ ಬಂದಿದೆ ಕಾಲೇಜು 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 ಮತ್ತು ಸ್ಕೂಲ್ಗಳಿಗೆ ನಾವು ಅಲ್ಲಿ ಏನು ಮಾಡ್ತೇವೆ ನಲವತ್ತೈದು ನಿಮಿಷ ಸೆಷನ್ ಇದೆ ಲ್ಯಾಪ್ಟಾಪಲ್ಲಿ ನಲವತ್ತೈದು ಸ್ಲೈಡು ಯಾವ ಥರ ಡ್ಯಾಮೇಜ್ ಆಗ್ತದೆ ನಮ್ಮ ಪಾರ್ಟ್ಗಳು ನಾನು ನಿಮಗೆ ತೋರಿಸ್ತೇನೆ ಪ್ಲಸ್ಸು ವಿಡಿಯೋ ಈ ಮೊಬೈಲ್ ಇಂದ ಸಿಗ್ನಲ್ ಯಾವ ಥರ ಬರ್ತದೆ ನಮ್ಮ ಬಾಡಿಗೆ ಹೇಗೆ ಎಫೆಕ್ಟ್ ಆಗ್ತದಂಥ ಅಂತ ಮೂರು ವೀಡಿಯೋಸ್ ಇದೆ ಪ್ರಾಜೆಕ್ಟ್ ಇದ್ರೆ ನಾನು ಹಾಕಿ ತೋರಿಸ್ತೇನೆ ಯಾಕಂದರೆ ಅಷ್ಟು ಟೈಮ್ ನನ್ನ ಹತ್ರ ನಲವತ್ತೈದು ನಿಮಿಷ ಆಫೀಸಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ನಮ್ಮ ಹೆಸರು ಮೊಬೈಲ್ ಸ್ಮಾರ್ಟ್ ಇಲ್ಲ ಸ್ಮಾರ್ಟ್ ವಾಚ್ ಅಂದರೆ ಮತ್ತೆ ಪುನಃ ನರದ ಓಕೆ ಈಗ ಕೈಯಲ್ಲಿ ಯಾವುದೇ ಮೊಬೈಲ್ ಇದೆ ಸರಸ ಶಿಫ್ಟ್ ಆಗಿ ನಿಂತು ಎರಡು ಕೈಯನ್ನು ಕಟ್ಟಿಟ್ಬಾರ್ದು ಬಿಗಿಯಾಗಿ ಬಲವಾಗಿ ಗಟ್ಟಿಟ್ಬಾರಬೇಕು ಯಾವುದೇ ಕಾರಣಕ್ಕೆ ನೀವು ಕೈಯ ಕೆಳಗೆ ಇಟ್ಟುಬೇಡ ಬಿಡಬಾರ್ದು ಫುಲ್ ಪವರ್ ಕೈ ಮೇಲೆ ಹಾಕಬೇಕು ಮೇಲೆ ಫುಲ್ ಪವರ್ ನನ್ನ ಕೈಯಲ್ಲಿ ಇಟ್ಕೊಂಡಿದೆ ನೋಡಿ ಈ ಭಾಗದಲ್ಲಿ ಫುಲ್ ಪವರ್ ಕೈ ಮೇಲೆ ಹಾಕಿ ಕೈಯನ್ನು ನಿಮ್ಮ ಶಕ್ತಿ ಎಷ್ಟೇ ಕೈಗೊಂಡಿರ್ಬೋದು ಫುಲ್ ಪವರ್ ಗಟ್ಟಿಟ್ಬಾರ್ದು ನೋಡಿ ಹೇಗಿತ್ತು ಸ್ಟ್ರಾಂಗ್ ಆಗಿದಲ್ಲ ಈಗ ಶರಸರ ಈ ಒಂದು ಮೊಬೈಲು ెల్ప్ అది నార్మల్గా ఇప్పుడు మణిపాల యూనివర్సిటీ మణిపాలు యూనివర్సిటీ అండ్ డబ్ల్యూ ఎ జంటే సర్వే మో మొబైల్ ప్యాంట్ పాకెట్ ఇట్క నిద నరూ యావతర డ్యమేజ్ ఆతీ డైట్ మొబైల్ రెగ్యులర్ ఆగి మాత్ర అలాగే కనసేరి నెట్ ఫ్లర్ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಚ್ಚಿನ ಯೂನಿಫಾರ್ಮ್ ಹಾಕಿದ್ಮೇಲೆ ಮೇಲೆ ಟ್ರಾಫಿಕ್ ಪೊಲೀಸು ಸಿವಿಲ್ ಪೊಲೀಸು ಹೆಚ್ಚಾಗಿ ಮೊಬೈಲ್ ಅಲ್ಲಿ ಇಟ್ಕೊಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಬಟನ್ ತೆಗೆದುಬಿಟ್ಟು ಬಿಟ್ಟು ಹೊಟ್ಟೆ ಅಬ್ಸರ್ವ್ ಮಾಡಿದರ ಇದು ಕಾನ್ಸ್ಟೇಬಲ್ ಒಂದು ಮಣಿಪಾಲದ ಒಂದು ಕಾನ್ಸ್ಟೇಬಲ್ ಹೊಟ್ಟೆ ಭಾಗದಲ್ಲಿ ಮೊಬೈಲ್ ಇತ್ತು ಇದು ಎಂ ಆರ್ ಐ ಸ್ಕ್ಯಾನಿಂಗ್ ರಿಪೋರ್ಟ್ ವಿತ್ ಪ್ರೂಫ್ ತೆಕ್ ತೋರಿಸ್ತಾರೆ ಗ್ರೀನ್ ಕಲರ್ ಇಲ್ಲಿ ಮಾತಾಡೋ ಮೊಬೈಲ್ ಬಿಸಿ ಆಗ್ತದೆ ಇಲ್ವಾ ನೀರು ಬಿಸಿ ಆಗುವಾಗ ಏನಾಗ್ತದೆ ನೀರು ಕುದಿ ಬರುತ್ತೆ ನಮ್ಮ ಬ್ರೈನು ತುಂಬಾ ಸ್ಮೂತ್ ಆಗಿ ತುಂಬ ಹಾಡಿದೆಯಾ ಬೆಣ್ಣೆ ತರ ಜೆಲ್ ತರ ತುಂಬಾ ಸ್ಮೂತ್ ಆಗಿದೆ ಈ ಕಾರಣಕ್ಕೆ ನೀವು ಮೊಬೈಲ್ನ ತಲೆ ಹತ್ತಿರ ಮೊಬೈಲ್ ಕಂಪನಿಯವರ ನಿಮ್ಮ ಬ್ರೈನ್ ಯಾವ ತರ ಡ್ಯಾಮೇಜ್ ಆಗ್ತದೆ ಆ್ಯಂಡ್ ಪ್ರೆಗ್ನೆನ್ಸಿ ಲೇಡೀಸ್ ಮೊಬೈಲಲ್ಲಿ ಟಚ್ೇ ಮಾಡ್ಬೋದು ಅಂತ ವೆರಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಆ್ಯಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟ್ ಆಗೋದು ಕೇಳಿದ್ದೀರಾ ಮೊಬೈಲ್ ಬ್ಲಾಸ್ಟ್ ಆಗಿರ್ತೀರ ಆ್ಯಂಡ್ ಮೊನ್ನೆ ಹುಬ್ಬಳ್ಳಿಯವರು ಮಗು ಗೇಮ್ಸ್ ಆಡ್ತಾ ಆಡ್ತಾ ನಾಲ್ಕು ಫಿಂಗರ್ ಬರ್ನ್ ಆಗಿತ್ತು ಆ್ಯಂಡ್ ಮೊನ್ನೆ ಒಂದು ಮಗು ಗೇಮ್ಸ್ ಆಡ್ತಾ ಆಡ್ತಾ ಬ್ಲಾಸ್ಟ್ ಆಗಿ ಕೈ ಕಟ್ಟಾಗಿದೆ ಪ್ಲಸ್ ಮಗು ಡಕ್ ಆಗಿದೆ ವಿತ್ ಪೇಪರಲ್ಲಿ ಪೇಪರಲ್ಲಿ ಬಂದಿತ್ತು ಪೇಪರಲ್ಲಿ ಬಂದಿದೆ ಕಳಿಸಿದೆ ಆ್ಯಂಡ್ ಇನ್ನೊಂದು ಮೊಬೈಲ್ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ರೋಗಕ್ಕೆ ಆಹ್ವಾನ ಅಂತ ಡಬ್ಲ್ಯೂ ಎಚ್ ಓದವ್ರು ಕನ್ಫರ್ಮ್ ಮಾಡಿದ್ದಾರೆ ಇದು ಪೇಪರಲ್ಲಿ ಬಂದಿದೆ ಯಾಕಂದರೆ ಒಳ್ಳೆ ಕೆಲಸ ಒಳ್ಳೆ ಸುದ್ದಿಯನ್ನು ನಾವು ನೈಂಟಿ ಪರ್ಸೆಂಟ್ ಜನ ಓದೋದಿಲ್ಲ ಬೇಡದನ್ನೆಲ್ಲ ಬೇಡದನ್ನೆಲ್ಲ ನಾವು ಓದ್ತೇವೆ ಕರೆಕ್ಟಾ ಆ್ಯಂಡ್ ಇನ್ನೊಂದು ಮೊಬೈಲ್ ಬ್ಲಾಸ್ಟಾಗಿ ನೋಡಿದ್ವಿ ನಿಮಗೆ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ಯಾವುದು ವಿಚ್ ಬ್ರ್ಯಾಂಡ್ ಹೈಯೆಸ್ಟ್ ರೇಡಿಯೇಷನ್ ಇರೋ ಮೊಬೈಲ್ ನೀವು ಗೂಗಲ್ ಮಾಡೋದು ನಿಮಗೆ ಫಸ್ಟ್ ಬರೋದು ಎಮ್ ಐ ರೆಡ್ಮಿ ರಿಯಲ್ಮಿ ವಿವೋ ಓಪೋ ಸ್ಯಾಮ್ಸಂಗ್ ಮೋಟ್ರೋಲಾ ಆ್ಯಪಲ್ ಐಫೋನ್ ಇದರಿಂದ ಹೈಯೆಸ್ಟ್ ರೇಡಿಯೇಷನ್ ಸರ್ ಮೊಬೈಲ್ ಯಾವುದು ರೆಡ್ಮಿ ಹೈಯೆಸ್ಟ್ ರಿಯಲ್ಮೇಷನ್ ರಿಯಲ್ಮಿ ಹೈಯೆಸ್ಟ್ ರೇಡಿಯೇಷನ್ ಎಲ್ಲ ಸರ್ ಹ್ಞೂ ಓಕೆ ಸರ್ ಈಗ ಶರತ್ವರ್ ಕೈಯಲ್ಲಿ ಮೊಬೈಲ್ ಇದೆಯಲ್ಲ ಗೂಗಲ್ ಇದೆಯಲ್ಲ ಸರ್ ಓಕೆ ವಿದೌಟ್ ಮೊಬೈಲ್ ಬಾಡಿ ಆಗಿತ್ತು ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿ ಈಗ ಮೊಬೈಲ್ ಬಾಡಿ ಹೆಚ್ಚಾಗಿದೆ ಆಗಿದೆ ರೇಡಿಯೇಷನ್ ಬಾಡಿಗೆ ಎಫೆಕ್ಟ್ ಆಗಿದೆ ಇರ್ಬೋದು ಆಗಿರಬಹುದು ಸೇಮ್ ಪವರ್ ಪೇನಗಿಟ್ಕೊಳ್ಸಿ ಫುಲ್ ಪವರ್ ಕೈಮೇಲೆ ಆಗಿ ಪೇನಗರ್ ಟಿಟ್ಕೊಳ್ಸಿ ಸೇಮ್ ಲೊಕೇಶನ್ ನಾನು ಅವಾಗ ಎರಡು ಕೈ ಯೂಸ್ ಮಾಡಿದ್ದು ಈಗ ನಾನು ಯೂಸ್ ಮಾಡೋದು ಒಂದು ಕೈ ನಾನು ಎಷ್ಟು ಪವರ್ ಆಗಿದೆ ನೋಡೋಣ ಎಷ್ಟು ಫುಲ್ ಪವರ್ ಅದಕ್ಕೆ ಆಗಲಿಲ್ಲ